ಈ ಕಾರ್ಯಕ್ರಮದ ಪ್ರಾಯೋಜಕರು
ಸರ್ ಬಿಂದು.
ಆಹ್, ಬಿಂದು.
ಕೆಆರ್ಪುರದ ಟಿಸಿ ಪಾಳ್ಯ ಜಂಕ್ಷನ್ನಲ್ಲಿ ಸಿಗ್ನಲ್ ಫ್ರೀ ಸಕ್ಸಸ್. ಸಂಚಾರ ಪೊಲೀಸರ ಪ್ರಾಯೋಗಿಕ ಯೋಜನೆಯಿಂದ ಕಡಿಮೆಯಾದ ಟ್ರಾಫಿಕ್ ಜಾಮ್. ಪೂರ್ವ ವಿಭಾಗದ ಕೆಆರ್ಪುರ ಟ್ರಾಫಿಕ್ ವ್ಯಾಪ್ತಿಯ ಟಿಸಿ ಪಾಳ್ಯ ಜಂಕ್ಷನ್ನಲ್ಲಿ ಟ್ರಾಫಿಕ್ ಜಾಮ್ ಹೆಚ್ಚಾಗಿತ್ತು. ಜಂಕ್ಷನ್ ಮಧ್ಯದಲ್ಲಿ ಸೆಂಟರ್ ಮೀಡಿಯನ್ ಮುಚ್ಚಿರುವ ಪೊಲೀಸರು ಟಿಸಿ ಪಾಳ್ಯ ಸಿಗ್ನಲ್ ಬಳಿ ಫ್ರೀ ಲೆಫ್ಟ್ ಟರ್ನ್ ಮಾಡಿರುವ ಪೊಲೀಸರು. ಹೀಗಾಗಿ ಟ್ರಾಫಿಕ್ ಜಾಮ್ ಇಲ್ಲದೆ ನೇರವಾಗಿ ಕೋಲಾರ, ಹೊಸಕೋಟೆ, ಮೇಡಹಳ್ಳಿ ಕಡೆ ವಾಹನಗಳ ಸಂಚಾರವಾಗ್ತಿದೆ. ಡಿಸೆಂಬರ್ ಇಪ್ಪತ್ತರಿಂದ ಪ್ರಾಯೋಗಿಕ ಸಂಚಾರ ಶುರು ಮಾಡಿದ್ದ ಪೊಲೀಸರು, ಸ್ಥಳೀಯರಿಂದ ಸಹ ಸಂಚಾರ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. ಏಳ್ನೂರ ಐವತ್ತು ಮೀಟರ್ನಿಂದ ಒಂದು ಕಿಲೋಮೀಟರ್ವರೆಗೆ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು. ಇದೀಗ ಯಾವುದೇ ಟ್ರಾಫಿಕ್ ಜಾಮ್ ಇಲ್ಲದೆ ವಾಹನಗಳು ಸಂಚಾರ ಮಾಡ್ತಿವೆ. ಪಾದಾಚಾರಿಗಳಿಗೂ ರಸ್ತೆ ದಾಟಲು ಸಿಗ್ನಲ್ ಅಳವಡಿಸಿರೋದ್ರಿಂದ ಸುಗಮ ಸಂಚಾರ ನಡೀತಾ ಇದೆ ಅಂತ ಅವರು ಹೇಳಿದ್ದಾರೆ.